Hi friends, welcome back my YouTube channel, Netra Basavaraj YouTube channel. Hi. So friends, ಮನೆಯಿಂದ ಆಚೆ ಹೋಗ್ತಾ ಇದ್ದೀವಿ ಪಾರ್ಕಿಗೆ. ಪಾರ್ಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಕಡೆ ಚೆನ್ನಾಗಿಲ್ಲ, ಹೀಗೆ ಹೋಗೋಣ. ಪಾರ್ಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ friends. Daily ten thousand steps ಹಾಕ್ಬೇಕಲ್ವಾ, ಅದಕ್ಕೆ ಹೋಗ್ತಾ ಇದ್ದೀವಿ ಆಚೆ. ಡೈಲಿ ಎಲ್ಲರೂ ಟೆನ್ ತೌಸಂಡು ಸ್ಟೆಪ್ಸ್ ಹಾಕಬೇಕು ಫ್ರೆಂಡ್ಸ್, ಅದು ಹೆಲ್ತ್ಗೆ ಒಳ್ಳೇದಲ್ವ. ಸೊ ಅದಕ್ಕೆ ನಾವು ಪಾರ್ಕಿಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್.
ಕ್ಯಾಟ್ಸ್
ಹ್ಞೂ
ಇದು ನೋಡಿ, ಇದು.
ಹಾಯ್ ಕಾಶಿ, ಈ ಕಡೆ ಬಾ. ಏನು ಮಧ್ಯೆ ನಿಂತ್ಕೊಂಡ್ಬಿಟ್ಟಿದ್ದೆ. ಸೊ ಬಂದ್ವಿ ಫ್ರೆಂಡ್ಸ್ ಇವಾಗ ಪಾರ್ಕಿಗೆ. ಮನೆಯಿಂದ ಒಂದು ಫೈವ್ ಮಿನಿಟ್ಸ್ ಆಯಿತು. ಫೈವ್ ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ಇದೆ ಪಾರ್ಕ್ ಇದು. ಸೊ ಇಬ್ಬರು ಬಂದ್ವಿ, ನಾನು ನಮ್ಮ ಅಕ್ಕ ಇಬ್ಬರು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ವಾಕ್ ಮಾಡೋಕ್ಕೆ ಬಂದಿದ್ದೀವಿ ಪಾರ್ಕ್ಗೆ. ನಮ್ಮ ಮನೆಗೆ ನಿಯರ್ ಪಾರ್ಕಲ್ಲಿ ಇದ್ದೇನೆ. ಸೊ ಹಂಗಾಗಿ ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಿನೂ ಏನು daily minimum ten thousand steps ಹಾಕ್ಬೇಕಲ್ವಾ?
Daily ten thousand steps steps ಆದರೂ ಹಾಕ್ಬೇಕಲ್ವಾ.
ಸೊ ಹಂಗಾಗಿ ನಾವು ವಾಕ್ ಮಾಡೋಕ್ಕೆ ಬಂದಿದ್ದೀವಿ. ವಿತೌಟ್ ವಾಕ್ ಆರ್ ರನ್, ಯಾವುದೇ ಒಂದು ಎಕ್ಸಸೈಸ್ ಮಾಡಿಲ್ಲ ಅಂತ ಅಂದರೆ ಒಬೆಸಿಟಿ ಲೇಡೀಸ್ಗೆ ಆದರೆ P C O D problem over ವೇಟಿಂದ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
Obesity, P C O D,
ಸೊ
ಸೊ ಅದಕ್ಕೆ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು.
ಬಾಡಿ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು.
ಹಾಂ,
ಹಂಗಾಗಿ ನಾವು ಸ್ವಲ್ಪ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ನೀವು ಡೈಲಿ ವಾಕ್ ಮಾಡಿ.
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಾಕ್ ಮಾಡಿ.
ಮತ್ತೆ ಇನ್ನೇನು ಮತ್ತೆ ಇನ್ನೇನು ಸಮಾಚಾರ ಫ್ರೆಂಡ್ಸ್? ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ಸಪೋರ್ಟ್ ಮಾಡಿ.
New year new year celebration ಯಾವ ಥರ ಮಾಡ್ತಾ ಇದ್ದೀರಾ, ಏನು ಪ್ರಿಪ್ರೇಷನ್ ಮಾಡಿದ್ದೀರಾ, ಕಾಮೆಂಟ್ ಮಾಡಿ. ನಾವು ಏನು ಮಾಡ್ತಾಯಿದ್ವಿ ನಾವು ನಿಮ್ಗೆ ತಿಳಿಸ್ತೀವಿ ವಿಡಿಯೋ ಮುಖಾಂತರ.
ಟೈಮ್ ಬಂದು ಇವಾಗ ನಾಲ್ಕು ಗಂಟೆ ಆಗಿದೆ ಫ್ರೆಂಡ್ಸ್. ಇನ್ನು ಈಗ ಒಬ್ಬೊಬ್ಬರು ಬರ್ತಾ ಇದ್ದಾರೆ ಪಾರ್ಕಿಗೆ. ನಾವು ಇವತ್ತು ಸ್ವಲ್ಪ ಬೇಗನೆ ಬಂದ್ವಿ. ಸ್ವಲ್ಪ ನಾನು ವಾಕ್ ಮಾಡಬೇಕಂತ ಬಂದೆ, ನಮ್ಮ ಅಕ್ಕ ಸ್ವಲ್ಪ ರನ್ ಮಾಡ್ತಾಳಂತೆ. ಸೊ ಬಂದಿದ್ದೀವಿ ಫ್ರೆಂಡ್ಸ್ ಪಾರ್ಕಿಗೆ. ಸೊ ಫ್ರೆಂಡ್ಸ್, ವಾಕ್ ಮಾಡಿ ಬಂದು ಕೂತ್ಕೊಂಡಿದ್ದೀನಿ ಇಲ್ಲಿ. ನಮ್ಮ ಅಕ್ಕ ಇನ್ನೂ ವಾಕ್ ಮಾಡ್ತಿದ್ದಾಳೆ, ನನಗೆ ಸಾಕಾಯಿತು. ಸೊ ಅದಕ್ಕೆ ಬಂದಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಅಕ್ಕಗೋಸ್ಕರ. ನಾವು ಮನೇಲಿ ಮನೇಲಿ ಇದ್ದರೆ ಅಂತಂದರೆ ಎಷ್ಟು ಒಂದು ಫೈವ್ ಹಂಡ್ರೆಡ್ ಸ್ಟೆಪ್ಸು ಕೂಡ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್. ನಾವು ಎಷ್ಟೇ ಅಡ್ಡಾಡಿದ್ರು ಅಷ್ಟು ಕೂಡ ಹಾಕೋಕ್ಕಾಗಲ್ಲ ಫೈವ್ ಹಂಡ್ರೆಡ್ ಅಷ್ಟಾದರೂ. ಸೊ ಅದಕ್ಕೆ ಮನೆಯಿಂದ ಆಚೆ ಬಂದು ಪಾರ್ಕಲ್ಲಿ ಪಾರ್ಕ್ ಅಥವಾ ಮನೆ ಹತ್ರ ಜಾಗ ಇತ್ತು ಅಂತಂದರೆ ಅಲ್ಲಿನೇ ವಾಕ್ ಮಾಡಿ ವಾಕ್ ಮಾಡೋದು ಬೆಸ್ಟ್ ಫ್ರೆಂಡ್ಸು. ಅಕ್ಕ. ಸೊ ಫ್ರೆಂಡ್ಸ್, ನಾನು ವಾಕಿಂಗ್ ಮುಗಿಸಿದೆ, ನಮ್ಮ ಅಕ್ಕ ರನ್ನಿಂಗ್ ಮುಗಿಸಿದ್ಲು. ಇಬ್ಬರದ್ದು ವಾಕಿಂಗ್ ಆ್ಯಂಡ್ ರನ್ನಿಂಗ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್.
ಒಳ್ಳೆಯ ಆರೋಗ್ಯ ಕಾಪಾಡ್ಕೊಳ್ಬೇಕಂತ ಹೇಳಿದ್ರೆ ಎಕ್ಸಸೈಸಸ್ ತುಂಬ ಇಂಪಾರ್ಟೆಂಟು. ಪ್ರತಿದಿನ ಎಕ್ಸಸೈಸಸ್ ಮಾಡೋದು ಮಸ್ಟ್ ಆ್ಯಂಡ್ should. Exercises ಮಾಡಿಲ್ಲ ಅಂದರೆ ದೈಹಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆಗಳೆಲ್ಲ ಒಂದೊಂದೇ ಒಂದೇ ಸ್ಟಾರ್ಟ್ ಆಗುತ್ತೆ. ಯಾವತ್ತೋ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಬಂದುಬಿಟ್ಟು ಒಂದೇ ದಿನ ಒಂದೇ ದಿನ ಬಂದುಬಿಟ್ಟು ಒಂದೇ ದಿನ ಎಕ್ಸಸೈಸ್ ಓವರಾಗಿ ಮಾಡಿ ಹೋಗ್ಬಿಟ್ರೆ ಅದು ಆಗಲ್ಲ. ಎಲ್ಲದಕ್ಕೂ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಸಹ ಎಕ್ಸಸೈಸಸ್ ಮಾಡಿ ಒಳ್ಳೆಯ ಆರೋಗ್ಯವನ್ನು ಆರೋಗ್ಯ ಇಟ್ಕೊಳ್ಳಿ ನೀವು. ಇವಳು ಇವತ್ತು ಶೂಸ್ ಹಾಕ್ಕೊಂಡು ಬಂದಿಲ್ಲ, ಸ್ಲಿಪ್ಪರ್ ಹಾಕ್ಕೊಂಡು ಬಂದಿದ್ದಾಳೆ. ನಾನು ಶೂಸ್ ಹಾಕ್ಕೊಂಡು ಬಂದಿದ್ದೀನಿ ಅಷ್ಟೇ. ವಾಕ್ ಅಷ್ಟೇ ಮಾಡಿದ್ಲು. ಸ್ಲಿಪ್ಪರಲ್ಲೆಲ್ಲ ಓಡೋಕೆ ಹೋಗಬೇಡಿ. ಸ್ಲಿಪ್ಪರಲ್ಲೆಲ್ಲ ಓಡಿದ್ರಂದರೆ ರನ್ ಮಾಡಿದರೆ ಬೀಳೋ ಚಾನ್ಸಸ್ ಇರುತ್ತೆ. ಒಳ್ಳೆ ಫೈನಾಗಿರೋ ಶೂಸ್ಗಳು ತುಂಬ ಒಳ್ಳೆಯದು ರನ್ ಮಾಡಬೇಕಾದ್ರೆ.
ಸ್ಲಿಪ್ಪರಲ್ಲೇ ರನ್ ಮಾಡ್ತೀನಿ.
ಹಂಗೆ ಮಾಡಬಾರ್ದು. ಹಂಗೆ ಮಾಡಿದ್ರೆ ಕಾಲು ನೋವು ಬರುತ್ತೆ. ಶೂಸ್ ಹಾಕ್ಕೊಂಡು ಓಡಬೇಕು. ಅವಳು ಹಂಗೆ ಮಾಡ್ತಾಳೆ, ನೀವು ಹಂಗೆ ಮಾಡೋಕ್ಕೋಗ್ಬೇಡಿ. ನೀವು ಶೂಸ್ ಹಾಕ್ಕೊಂಡ್ಬಿಟ್ಟೆ ಓಡಿ.
ಟಂಟಣ. ಸೊ ಫ್ರೆಂಡ್ಸ್, ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರುವಾಗ ಹಂಗೆ ಒಂದು ಸ್ವಲ್ಪ ನ್ಯೂ ಇಯರ್ಗೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂಗಡೀಲಿ ಹಂಗೆ ನಮಗೆ ಬೇಕಾಗಿರೋ ಥಿಂಗ್ಸ್ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ನೋಡಿ, ಜಾಮೂನ್ ತನ್ ಜಾಮೂನ್ ಮಾಡಬೇಕು ಅಂತ ಜಾಮೂನ್ ಪೌಡ್ರ್ ತೊಗೊಂಬಂದಿದ್ದೀವಿ. ಜಾಮೂನ್ ಪೌಡ್ರನ್ನ ಮನೇಲೇ ಮಾಡ್ಕೋಬೋದು. ನಂಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಆಚೆಯಿಂದಲೇ ತೊಗೊಂಬಂದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಜಾಮೂನ್ ಪೌಡ್ರ್ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋ ಯಾವಾಗಾದರೂ ವೀಡಿಯೋ ಮುಖಾಂತರ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ವಾಕಿಂಗ್ ಎಲ್ಲ ಮಾಡಿ ಬಂದ್ವಿ ಫ್ರೆಂಡ್ಸ್. ವಾಕಿಂಗ್ ಮಾಡಿ ಫುಲ್ ರಿಫ್ರೆಶ್ ಆಯಿತು ನಮಗೆ ಮೈಂಡು. ಸೊ ಅದಕ್ಕೆ ಹಂಗೆ ಅಂಗಡಿ ಕೂಡ ಹೋಗಿ ಇದನ್ನೆಲ್ಲ ತೊಗೊಂಬಂದು ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಪ್ರೆಸೆಂಟ್ ಇವಾಗ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟು ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Love you all, take care, bye.